ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2025ರ ಕರ್ನಾಟಕ TET ಪರೀಕ್ಷೆ ಆಗೋಲ್ಲಂತೆ, ಇದು ನಿಜಾನ? TET ಪರೀಕ್ಷೆ ನಡೆಸದೆ PSTR, HSTR ಮತ್ತು ಅದೇ ರೀತಿ GPSTR ಪರೀಕ್ಷೆ ನಡೆಸ್ತಾರಂತ, ಇದು ನಿಜಾನ? ಇವೆಲ್ಲ ಪ್ರಶ್ನೆಗಳು ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳ ಮನದೊಳಗ ಗೂಡಾಗ್ಬಿಟ್ಟಾವ, ನಿಗೂಢಗಳಾದ ಪ್ರಶ್ನೆಗಳಾಗ್ಬಿಟ್ಟಾವ. ಇದಕ್ಕೆ ನನ್ನಲ್ಲಿರುವಂತಹ ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನ ಮತ್ತು ಅನಿಸಿಕೆಗಳನ್ನ ನಿಮ್ಮ ಹತ್ರ ನಾನು ಹಂಚ್ಕೊಳ್ಕೆ ಇವತ್ತಿನ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಯಾರು ನಿಮಗೆ ಹೇಳಿದ್ದಾರೆ ಅಂದ್ರೆ ಇಲಾಖೆಯಿಂದ ನಿಮ್ಗೆ ಸರ್ಕ್ಯುಲರ್ ಸಿಕ್ಕಿದೆನಾ, TET ಪರೀಕ್ಷೆ ನಡೆಸ್ತೀವಿ ನಾವು, GPSTR, HSTR ಮತ್ತು PSTR ಪರೀಕ್ಷೆ ನಡೆಸ್ತೀವಿ ಅಂತ? 2022ರ ಹಿಂದಿನ ನೇಮಕಾತಿ ನೋಡಿದಾಗ, ಏನು ತೆಲಂಗಾಣ ಸರ್ಕಾರದ ಒಂದು ಏನು TGT ಪರೀಕ್ಷೆಯನ್ನು ನೋಡಿದಾಗ, ಬೇರೆ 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 ರಾಜ್ಯದ ಎಲ್ಲ ಮತ್ತು ಕೇಂದ್ರದ ಎಲ್ಲ ಶಿಕ್ಷಕರ ನೇಮಕಾತಿಯನ್ನ ಮಾಡೋಕ್ಕಿಂತ, ಮುಖ್ಯ ಪರೀಕ್ಷೆ ಮಾಡೋಕ್ಕಿಂತ, CET ಮಾಡೋಕ್ಕಿಂತ ಮೊದಲಿಗೆ TET ಪರೀಕ್ಷೆಯನ್ನ ಮಾಡಿ ಮುಖ್ಯ ಪರೀಕ್ಷೆಯನ್ನ ಅಂದ್ರೆ CET ಪರೀಕ್ಷೆಯನ್ನ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ತಾವುಗಳು ಒಂದು ಕಲ್ಪನಾ ಲೋಕಕ್ಕ ಹೋಗ್ಬಿಟ್ಟಿರಿ. ಯಾಕಂದ್ರ ಇವತ್ತಿಗೆ ಇಲಾಖೆಯಿಂದ ನಮ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ ಅಂದಮೇಲೆ ನಾವ್ಯಾಕೆ ಮತ್ತೆ ಗೊಂದಲಕ್ಕೆ ಈಡಾಗುವುದು? ನಾನ್ ನಿಮ್ಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಮತ್ತೆ ಮುಂದುವರೆದು TET ಪರೀಕ್ಷೆಯನ್ನ ನಡೆಸದೆ GPSTR, PSTR ಪರೀಕ್ಷೆಯನ್ನ ನಡೆಸ್ತಾರಂತಂದು ನೀವು ಅನ್ಕೊಳ್ತಿದ್ದೀರಿ. ಸಾಧ್ಯವಾದಷ್ಟು ನಿಮ್ಗೆ ಗೊತ್ತಿರಲಿ, ಎಷ್ಟು ಅಭ್ಯರ್ಥಿಗಳು TET ಪರೀಕ್ಷೆಯನ್ನ ಕ್ವಾಲಿಫೈ ಆಗಿಲ್ಲ. ಈ ವರ್ಷ B.Ed ಮುಗಿಸಿದವರು ಸುಮಾರು 2 ಲಕ್ಷಕ್ಕಿಂತ ಅಧಿಕ ಮಂದಿ B.Ed ಮುಗಿಸಿ ಹೊರಗೆ ಬರ್ತಾರ. ಅದರೊಳಗೆ ಕನಿಷ್ಠ ಆದ್ರೂ ಕೂಡ 1 ಲಕ್ಷ ಜನ TET ಪರೀಕ್ಷೆಯನ್ನ ಬರಿಬೇಕೆಂದು ಆಸಕ್ತಿಯನ್ನ ಇಟ್ಟಿರ್ತಾರ ಮತ್ತು ಆಸೆ ಇರ್ತದ, ನಾನು ಕೂಡ ಸರ್ಕಾರಿ ಶಿಕ್ಷಕನಾಗ್ಬೇಕಂತ ಕನಸಿರ್ತದ. ಅಂತ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಸೊ ಹೀಗಾಗಿ ಸರ್ಕಾರ ಮತ್ತು ಇಲಾಖೆ ಏನು TET ನಡೆಸುವಂತಹ ಇಲಾಖೆ CSC ಕಡೆಯವರು ವಿಚಾರ ಮಾಡಿ TET ಪರೀಕ್ಷೆಯನ್ನು ನಡೆಸಿ ಮತ್ತು CET ಪರೀಕ್ಷೆ ನಡೆಸ್ತಾರೆ. ಇಲ್ಲಿ ಬಂದಿರುವಂತ ಪ್ರಶ್ನೆ ಏನಂತಂದ್ರ, 3ರಿಂದ 4 ತಿಂಗಳ ಒಳಗಡೆ ನಾವು CET ಪರೀಕ್ಷೆಯನ್ನ ಮಾಡ್ತೀವಿ, GPSTR, PSTR ಮಾಡ್ತೀವಿ ಅಂತ ಶಿಕ್ಷಣ ಮಂತ್ರಿಗಳು ಹೇಳ್ಬಿಡ್ತಾರ. ಅದನ್ನ ನಾವು ಕೂಡ ಏನು ಕಣ್ ಮುಚ್ಕೊಂಡು ನಂಬಿಡ್ತೀವಿ. ಸೊ ಹಿಂಗಾಗಿ ಏನಾಗ್ಬಿಟ್ಟಿದೆ ಅಂತಂದ್ರ, TET ಪರೀಕ್ಷೆ ನಡೆಸದೆ ಮುಖ್ಯ ಪರೀಕ್ಷೆ CET ನಡೆಸ್ತಾರ ಅನ್ನುವಂತಹ ಒಂದು ಊಹಾಪೋಹವನ್ನ ನಮ್ಮೊಳಗ ನಮಗೆ ಬಿತ್ತುವಂತಹ ಕೆಲಸವನ್ನ ಮಾಡ್ತಾ ಇದಾರ. ಸೊ ಹಿಂಗಾಗಿ ನಾ ನಿಮ್ಗೆ ಏನ್ ಹೇಳಿಕೆ ಹೊರಟಿರೋದು ಅಂತಂದ್ರೆ, TET ಪರೀಕ್ಷೆ ಕಡ್ಡಾಯವಾಗಿ ನಡೆಸ್ತಾರೆ. ನಡೆಸ್ಲಿಕ್ಕೆ ಅದಕ್ಕೆ ಟೈಮ್ ಬೇಕಾಗ್ತದ. ಯಾಕಂತಂದ್ರ ಅದು ಸಾಮಾನ್ಯವಾಗಿ ವರ್ಷಕ್ಕೆ 2 ಬಾರಿ ನಡೆಸುವಂತಹ ಒಂದು ಪರೀಕ್ಷೆ ಆಗಿರ್ತದ. ಬಟ್ ಆ ಏನು ನಡೆಸಲಿಕ್ಕೆ ಆಗದೆ ಇರೋದ್ರಿಂದ ಒಂದು ಬಾರಿ ನಡೆಸ್ತಾ ಇದ್ದಾರೆ. ಅಂದ್ರೆ ಸಾಮಾನ್ಯವಾಗಿ 9 ತಿಂಗಳ ಅಂತರದೊಳಗೆ ನಡೆಸಬೇಕಾಗಿತ್ತು. ಈ ವರ್ಷದ ಏನು ಆಲ್ರೆಡಿ ನಡೆಸಬೇಕಾಗಿತ್ತು, ಬಟ್ ನಡ್ಸ್ಲಿಕ್ಕೆ ಆಗಿಲ್ಲ. ಜೂನ್ 30ಕ್ಕೆ ಒಂದು ವರ್ಷ ಮುಗೀತು, ಮತ್ತೆ ಇವಾಗ ಜುಲೈ ಕೂಡ ಮುಗೀತು, ಆಗಸ್ಟ್ ಕೂಡ ಮುಗೀತು. ಸುಮಾರು 14 ತಿಂಗಳಾಯ್ತು TET ಪರೀಕ್ಷೆ ನಡೆದೆ. ನಾನ್ ನಿಮ್ಗೆ ಏನು ಒಂದು ಸಜೆಷನ್ ಮಾಹಿತಿಯನ್ನು ಕೊಡ್ಬೋದು ಅಂತಂದ್ರೆ, TET ಪರೀಕ್ಷೆಗೋಸ್ಕರ ಯಾರೆಲ್ಲ ನಡೆಸಬೇಕು ಮತ್ತು ನಡೆಸಲೇಬೇಕು ಅನ್ನುವಂತ ಆಸಕ್ತಿಯನ್ನು ಹೊಂದಿರಿ, ನಾನು ಕೂಡ ಅರ್ಹತೆಯನ್ನು ಪಡ್ಕೊಂಡಿಲ್ಲ ಅಂತ ನಿಮ್ಮಲ್ಲಿ ಏನ್ ಇದೆಯಲ್ಲ, ಸೊ ನೀವೆಲ್ಲರೂ ಕೂಡ ನಾನೊಂದು ಟೆಲಿಗ್ರಾಮ್ ಗ್ರೂಪ್ ಕೊಟ್ಟಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಅನ್ನ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅದಕ್ಕೆ ಜಾಯಿನ್ ಆಗ್ರಿ. ನಾವು ಅದಕ್ಕೆ ನಿಮಗೆ ಸಾಧ್ಯವಾದಷ್ಟು ಒಂದು ಪತ್ರವನ್ನ ಕಳಿಸ್ಲಿಕ್ಕೆ ನಾನು ಅಲ್ಲಿ ನೋಡ್ತೀನಿ. ಆ ಪತ್ರದೊಳಗಡೆ ಏನಿರ್ತದೆ ಅಂತಂದ್ರ CSC ಕಡೆಗೆ ಬರೆಯೋದಿರ್ತದ. ಅಂತಂದ್ರೆ ಏನು ಅಂತಂದ್ರೆ ಆದಷ್ಟು ಬೇಗ ಕರ್ನಾಟಕ ಶಿಕ್ಷಕರ ನೇಮಕಾತಿಯನ್ನ ಮಾಡುವುದರ ಕುರಿತು ಅಂತ 2025ರದ್ದು. ಸೊ ಇಲ್ಲಿ ಕೆಳಗಡೆ ನಾವು ವಿಷಯಗಳನ್ನ ಕೂಡ ಬರೀಬಹುದು. ಈಗ ಆಲ್ರೆಡಿ 2025ರ ಒಂದು ಆಯವ್ಯಯದ ಅನುಸಾರವಾಗಿ ಕರ್ನಾಟಕ ರಾಜ್ಯದೊಳಗ ಸುಮಾರು 10,000ಕ್ಕಿಂತ ಅಧಿಕ ಏನು ಶಿಕ್ಷಕ ಹುದ್ದೆಗಳನ್ನು ತುಂಬಿಕೊಳ್ತೀವಿ ಅಂತ ಶಿಕ್ಷಣ ಸಚಿವರು ಹೇಳೋದ್ರಿಂದ ಈ ವರ್ಷ ಸುಮಾರು 2 ಲಕ್ಷಕ್ಕಿಂತ ಅಧಿಕ B.Ed ಮುಗಿಸಿದವರು ಮತ್ತೆ ಕೊನೆಗೆ ಏನು ಹಿಂದೆ B.Ed ಮುಗಿಸಿದವರು TET ಪರೀಕ್ಷೆಯನ್ನ, GPST ಪರೀಕ್ಷೆಯನ್ನ ಬರೀಲಿಕ್ಕೆ ಅರ್ಹತೆಯನ್ನ ಪಡ್ಕೊಂಡಿಲ್ಲ. ಮೀನ್ಸ್ ಅವ್ರಿಗೆ ಏನು ಕೆಲವೊಂದಿಷ್ಟು ಪರೀಕ್ಷೆಗೆ ಫೇಲ್ ಆಗಿದ್ದಾರೆ, ಮತ್ತೆ ಹೆಚ್ಚಾಗಿ ಸ್ಕೋರ್ ಮಾಡುವ ಉದ್ದೇಶ ಇಟ್ಕೊಂಡು ಮತ್ತೊಂದ್ಸಲ ಪರೀಕ್ಷೆ ನಡೆಸ್ರಿ ಅಂತ ಹೇಳಲಿಕ್ಕೆ ನಾವು ಕೂಡ ಆ ಪತ್ರದೊಳಗೆ ಉಲ್ಲೇಖ ಮಾಡಿ ನಾನು ನಿಮಗೆ ಕಳಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಅದನ್ನ ನೀವು ಏನು ಆ ಪತ್ರವನ್ನ ತೆಗೆದುಕೊಂಡು ಅಲ್ಲಿ ನಿಮ್ಮ ಹೆಸರು ಹಾಕಿ, ನಿಮ್ಮ ಒಂದು ಸಹಿಯನ್ನ ಹಾಕಿ ನೀವು ಇಲಾಖೆಗೆ ಕಳಿಸುವಂತ ಕೆಲಸವನ್ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಆ ಒಂದು ಇಲಾಖೆಯವರು ಕೂಡ TET ಪರೀಕ್ಷೆ ನಡೆಸೇ ನಡೆಸ್ತಾರ. ಅದು ನಡೆಸುವಂತ ಕರ್ತವ್ಯ ಕೂಡ ಅವ್ರದ್ದು. ಬಟ್ ಆ ಒಂದು ವಿಷಯಕ್ಕೆ ನೀವು ಏನಂತಾರಲ್ಲ, ಆ ಒಂದು ವಿಷಯಕ್ಕೆ ನೀವು ತಲೆ ಕೆಡಿಸ್ಕೊಳ್ಳುವಂತಹದ್ದು ಮತ್ತೆ ತಲ್ಲಣವಾಗುವಂತಹ ಏನು ಕೆಲಸವನ್ನ ನೀವು ಮಾಡಬೇಡ್ರಿ. ಯಾಕಂತಂದ್ರ ನಿಮ್ಮ ಒಂದು ಕನಸೇನಿರ್ಬೇಕು ಅಂತಂದ್ ನಿರಂತರವಾಗಿ ಓದುವಂತಹದ್ದು ಅಷ್ಟೇ ಇರಬೇಕು. ಕೊನೆಗೆ ಪರೀಕ್ಷೆ ಬಂದಾಗ ಅಲ್ಲಿ ಅದರೊಳಗ ನೀವು 100% ರಿಸಲ್ಟ್ ಮಾಡುವಂತಹ ಕೆಲಸವನ್ನ ನೀವು ಮಾಡಬೇಕು. Competitive exam is like that. ಯಾರು ಕನ್ಸಿಸ್ಟೆನ್ಸಿ ಮತ್ತು ಅದೇ ರೀತಿಯ ಕಮಿಟ್ಮೆಂಟ್ ಮತ್ತು ಅದೇ ರೀತಿಯಾಗಿ ತಮ್ಮೊಳಗಡೆ ಒಂದು ಸಾಧಿಸ್ಬೇಕು ಅನ್ನುವಂತಹ ಏನು ಛಲ ಇರ್ತದ, ಹಂಬಲ ಇರ್ತದ, ಅಂತವ್ರು ಮಾತ್ರ ಇಲ್ಲಿ ಸಕ್ಸಸ್ ಅಂದ್ರೆ ಯಶಸ್ಸನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದ. ಅದ್ರೊಳಗಡೆ ನೀವೊಬ್ಬರಾಗ್ಬೇಕು. ಮತ್ತೆ ನೀವು ಅದ್ರೊಳಗಡೆ ಏನಾದ್ರೂ ಜಯ ಸಾಧಿಸಿದೆ ಆದ್ರೆ ನಿಮ್ಮ ಕುಟುಂಬದವರಾಗಿರ್ಬಹುದು, ನಿಮ್ಮನ್ನ ನಂಬಿದವರಂತ ಆಗಿರ್ಬೋದು, ಅವರಿಗೆಲ್ಲ ನೀವು ಮಾರ್ಗದರ್ಶಕರಾಗಬಹುದು. ಅವರಿಗೆಲ್ಲ ನೀವು ಏನು ಸಬಲತೆಯನ್ನ ಮತ್ತು ಅವರನ್ನ ಸಮಾಜದೊಳಗ ಒಂದು ಉತ್ತಮವಾಗಿ ಸ್ಥಿತಿಗತಿಗಳನ್ನ ನೆಲೆಗಟ್ಟನ್ನ ನೆಲೆಸ್ಕೊಡ್ಲಿಕ್ಕೆ ನೀವು ಸಹಾಯಕ ಕಾರಣೀಕರ್ತರಾಗ್ತೀರಿ ಅನ್ನೋದು ನನ್ನ ಒಂದು ಅನಿಸಿಕೆ ಆಗಿದೆ. ಸೊ ಅವೆಲ್ಲ ವಿಷಯಗಳ ಬೇಡ. TET ಪರೀಕ್ಷೆಯನ್ನ ಪಾಸ್ ಮಾಡೋದು ಅಷ್ಟೇ ಅಲ್ಲ, ಸ್ಕೋರ್ ಮಾಡುವಂತ ಉದ್ದೇಶವನ್ನ ನೀವು ಹೊಂದ್ರಿ ಮತ್ತು ಅದ್ರ ಜೊತೆಗೆ TET ಪರೀಕ್ಷೆನ ಕಡ್ಡಾಯವಾಗಿ ಇಲಾಖೆ ನಡೆಸುವಂತ ಕಾರ್ಯವನ್ನು ಕೂಡ ಮಾಡೋಣ. ಅದು ನಡೆಸೇ ನಡೆಸ್ತದ. ಅದಾದ್ಮೇಲೆ ನಾವು ಎಲ್ಲಿ ಹೆಚ್ಚಿನ ವಿಚಾರಗಳನ್ನ ಮಾಡೋಣ. ಒಂದು ವೇಳೆ ಇಲಾಖೆಯಿಂದ ನಿಮ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದ್ರೆ, ಇಲಾಖೆಯಿಂದ ನಿಮ್ಗೆ ಏನಾದ್ರೂ ಮಾಹಿತಿ ಗೊತ್ತಾದ್ರೆ ದಯವಿಟ್ಟು ಕೂಡ ಕೆಳಗಿನ ಒಂದು ಟೆಲಿಗ್ರಾಮ್ ಲಿಂಕ್ ಮುಖಾಂತರ ನೀವು ನನಗೆ ಇದನ್ನ ಮಾಡಬಹುದು. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಕ್ಲಾರಿಟಿ ಕ್ಲಿಯರ್ ಆಗಿ ಗೊತ್ತಾಗಿದೆ. TET ಪರೀಕ್ಷೆ ನಡೆಸೇ ನಡೆಸ್ತಾರ, CET ಪರೀಕ್ಷೆಗಿಂತ ಮೊದಲಿಗೆ TET ಪರೀಕ್ಷೆ ನಡೆಸ್ತಾರ. But you should focus on you along with TET plus CETಗೆ ನೀವು ಫೋಕಸ್ ಮಾಡಬೇಕು. ಇವತ್ತಿನ ವಿಡಿಯೋ ನಿಮಗೆ ಪರಿಣಾಮಕಾರಿ ಆಗಿದ್ರೆ, ಉಪಯುಕ್ತಕಾರಿ ಆಗಿದ್ರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಅವರು ಕೂಡ ಈ ವಿಡಿಯೋ ನೋಡಿ, ಅವರು ಕೂಡ ಏನು ಇಲಾಖೆಗೆ TET ಪತ್ರ ರವಾನೆಯನ್ನ ಮಾಡುವಲ್ಲಿ ಕಾರಣೀಕರ್ತರಾಗ್ತೀರಿ ಅನ್ನುವಂಥ ಭಾವನೆ ಇಟ್ಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.